ಒಂದ್ ವಿಡಿಯೋ ಹಾಕ್ತೀನಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ನೋಡ್ಕೊ ಬನ್ನಿ. ಒಂದ್ ಹುಡುಗಿ ಮಿಸ್ಸಿಂಗ್ ಆಗಿರೋದು ಆಯ್ತಾ? ನಿಜವಾಗ್ಲೂ ಹೇಳ್ತಾ ಇರೋದು, ಪ್ಲೀಸ್ ಈ ಹುಡುಗಿ ನೋಡ್ಕೊ ಬನ್ನಿ ಒಂದ್ ನಿಮಿಷ.
ಇಲ್ಲ ಗೈಸ್, ನಾನು ಇವತ್ತು ನೋಡ್ತೀನಿ. ಇವತ್ತು ನೈಟು ಅದೇ ತರ ಅಟ್ಯಾಕ್ ಆದ್ರೆ ನಾನು ಇಲ್ಲೇ ಸೂಸೈಡ್ ಮಾಡ್ಕೊತೀನಿ. ನಿಮ್ಗೆ ನಿಜ ಹೇಳ್ಬೇಕು ಅಂತ ನಿಜ ಹೇಳಿ ನಾನು ಇಲ್ಲೇ ಸೂಸೈಡ್ ಮಾಡ್ಕೊತೀನಿ. ನಾನು ಆಕ್ಚುಲಿ ಹೇಳ್ಬೇಕಾದ್ರೆ ತುಂಬಾ ಸ್ಟ್ರಾಂಗ್ ಇರ್ತೀನಿ, ನಿಮ್ಗೆ ಗೊತ್ತಿದೆ. ತುಂಬಾ ಬೋಲ್ಡ್ ಹುಡುಗಿ ನಾನು. ಬೋಲ್ಡ್ ಅಂದ್ರೆ ಹೆವಿ ಬೋಲ್ಡ್ ನಾನು. ನನಗೆ ಅಷ್ಟು ನನ್ನನ್ನೇ ಅಷ್ಟು ಮೆಂಟಲಿ ಡಿಪ್ರೆಷನ್ ಹೋಗೋ ತರ ಕುಗ್ಗಿಸಿ ನನ್ನ ಲೈಫ್ ನ ಹಾಳು ಮಾಡಿದ್ದಾರೆ, ಮಾನಹಾನಿ ಮಾಡಿದ್ದಾರೆ. ನನ್ನ ಲೈಫಲ್ಲಿ ಎಲ್ಲ ನನಗೆ ಏನಾದ್ರು ಆದ್ರೆ ಇದು ಕಾರಣ ಯಾವ್ದವ್ರು ಎಲ್ಲರೂ ಹಾಳಾಗೆ ಹೋಗ್ತಾರೆ. ನಾನು ಅದಂತೂ ಮಾಡ್ತೀನಿ, ನಂಗೆ ಬದುಕಕ್ಕಾಗ್ತಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ? ನಾನಂತೂ ಇವ್ರ ಹೆಸರುಗಳು ಬರ್ದು ಬರ್ದೇನೆ ಸತ್ತೋಗ್ತೀನಿ. ಇವತ್ತು ನೈಟ್ ಒಳಗಡೆ ಅವ್ರು ಏನೇನಿದೆ ಅಂತ ನಿಮ್ಗೆ ತಿಳ್ಸ್ಕೊಡಕ್ಕೆ ನಾನು ವಿಡಿಯೋ ಮಾಡ್ತೀನಿ. ನಾನಂತೂ ಸತ್ತೋಗ್ತೀನಿ. ಕಮ್ಮಿ ಮೈ ಹೆಣ್ಮಕ್ಳಿಗೆ ಸೇಫ್ ಇಲ್ಲ. ಹೆಣ್ಮಕ್ಳು ಒಬ್ಬರೇ ಇದ್ದಾರೆ, ಏನ್ ಬೇಕಾ ಮಾಡ್ತಾರೆ. ಹೆಣ್ಮಕ್ಳಿಗೆ ಸೇಫ್ ಇಲ್ಲ. ನನಗೆ ಎಷ್ಟು ಡಿಪ್ರೆಷನ್ಗೆ ಹೋಗಿದ್ದೀನಿ, ನನ್ಗೆ ಎಲ್ರಿಗೂ ಅರ್ಥ ಮಾಡ್ಸಕ್ಕೂ ಆಗ್ತಿಲ್ಲ, ಹೇಳಕ್ಕೂ ಆಗ್ತಿಲ್ಲ.
ನೋಡಿದ್ರಲ್ವಾ ಈ ಹುಡುಗಿನ? ಈ ಹುಡುಗಿ ಹೆಸರು Sonu shetty ಅಂತ ಹೇಳಿ. ಕೆಲವೊಂದು ಟೈಮ್ ಅಲ್ಲಿ ಜಸ್ಟ್ ಅವಳು ಹಾಕೋ ಬಟ್ಟೆ ಬಗ್ಗೆ ಕಮೆಂಟ್ ಮಾಡಿದ್ದು, ಜನಗಳೆಲ್ಲ ಮಾತಾಡಿದ್ದು ಉಂಟು, ಏನೇನೋ ಹೇಳಿದ್ದು ಉಂಟು. ಅದು ಸೆಕೆಂಡ್ರಿ, ಅವ್ರ ಪರ್ಸನಲ್, ಅವ್ರ ಮೈ ಅವ್ರ ಬಟ್ಟೆ ಹೆಂಗಾರು ಹಾಕೊಂಡು ಏನಾದ್ರು ಮಾಡ್ಕೊಳ್ಳಿ, ಅದು ನಮ್ಗೆ ಬೇಡ. ಡಿ ಬಾಸ್ ಫ್ಯಾನ್ಸ್ ವಿಷಯಕ್ಕೆ ಬಂದಾಗ ಸ್ವಲ್ಪ ಗಲಾಟೆ ಮಾಡ್ಕೊಂಡಿದ್ಲು. ನಾವು ಕೂಡ ಅವತ್ತಿನ ದಿವಸದಲ್ಲಿ ಹುಡುಗಿಗೆ ವಿಡಿಯೋ ಮಾಡಿ ಬೈದಿದ್ದು, ಯಾಕಪ್ಪ ಅಂತ ಹೇಳಿದ್ರೆ ಒಬ್ರು ಸೆಲೆಬ್ರಿಟಿ ಬಗ್ಗೆ ಮಾತಾಡಿದ್ರು ಅಂತ. ಅದೇ ಇವತ್ತು ಜನವರಿ 24ನೇ ತಾರೀಕು ಲಾಸ್ಟ್ ಒಂದೇ ವಿಡಿಯೋ ಪೋಸ್ಟ್ ಮಾಡಿರೋದು. ಈ ಹುಡುಗಿಗೆ ಯಾವ್ದೋ ಥ್ರೆಟ್ ಕಾಲ್ಸ್ ಬರ್ತಾ ಇತ್ತು, ಮತ್ತೆ ಬೇರೆ ಬೇರೆ ಏನೇನೋ ಆಗ್ತಾ ಇತ್ತು ಅಂತ ಹೇಳಿ ಒಂದು ಲೈವ್ ಮಾಡಿದಾಳೆ. ಲೈವ್ ಮಾಡಿ ಲೈವ್ ಅಲ್ಲಿ ಹಾಕೊಂಡು ಇವಳು ನಾನು ಇರಲ್ಲ, ನಾನು ಸೂಸೈಡ್ ಮಾಡ್ಕೋತೀನಿ, ನನಗೆ ತುಂಬಾ ತೊಂದರೆ ಕೊಡ್ತಾವ್ರೆ, ಅವ್ರ ಹೆಸರೆಲ್ಲ ಬರ್ದಿಕ್ತೀನಿ ಅಂತ ಹೇಳ್ಬಿಟ್ಟು ಈ ಹುಡುಗಿ ವಿಡಿಯೋ ಮಾಡ್ಬಿಟ್ಟು ಅಪ್ಲೋಡ್ ಮಾಡಿದಾಳೆ. ನಿಜವಾಗ್ಲೂ ನಾ ಹುಡುಗಿ ಜನವರಿ 24ನೇ ತಾರೀಕು ಲಾಸ್ಟ್, ಇದುವರೆಗೂ ಕೂಡ ನಾನು ಎಂತ ಒಂದು ವಿಡಿಯೋನು ಕೂಡ ಪೋಸ್ಟ್ ಮಾಡಿಲ್ಲ, ಏನು ಇಲ್ಲ. ಮತ್ತೆ ಈ ಹುಡುಗಿ ಏನಾಯ್ತು ಎತ್ತ ಅನ್ನೋದು ನಿಜ ಯಾರಿಗೂ ಗೊತ್ತಿಲ್ಲ. ನಿಮ್ಗೆ ಯಾರಾದ್ರೂ ಈ ಹುಡುಗಿನ ನೋಡಿದ್ರೆ ಎಲ್ಲಾದ್ರೂ ಅಥವಾ ಬೇರೆ ಯಾವ್ದಾದ್ರು ಸಾಮಾಜಿಕ ಜಾಲತಾಣದಲ್ಲಿ ಏನಾದ್ರೂ ನಿಮ್ಗೆ ಸಿಕ್ಕರೆ ದಯವಿಟ್ಟು ಈ ವಿಡಿಯೋ ಹುಡುಗಿಗೆ ಶೇರ್ ಮಾಡಿ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹೆಚ್ಚು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರುವಂತ ವ್ಯಕ್ತಿ, ಅಂದ್ರೆ ಎಲ್ಲಾರ್ಗು ಅವಾಯ್ಸ್ ಹಾಕೊಂಡು ಎಲ್ಲ ಇದ್ ಮಾಡ್ಕೊಂಡು ಇದ್ದಂತ ಹುಡುಗಿ ದಿಢೀರಂತ ನಾಪತ್ತೆ ಆಗ್ತಾಳೆ ಅಂತಂದಾಗ ನಾವು ತುಂಬಾ ಯೋಚನೆ ಮಾಡ್ಬೇಕಾಗುತ್ತೆ. ಇವತ್ತಿನ ದಿವಸದಲ್ಲಿ ನೇರವಾಗಿ ಮಾತಾಡೋದೇನೆ ಕಷ್ಟ. ಅಂತದ್ರಲ್ಲಿ ಒಂದು ಹುಡುಗಿ ಅವಳು ಟೂ ಪೀಸ್ ಅಷ್ಟೇ ಬಟ್ಟೆ ಯೂಸ್ ಮಾಡ್ತಾಳೆ. ಯಾಕಪ್ಪ ನಾನು ಹೇಳ್ತೀನಿ ಅಂದ್ರೆ ಅವಳು ಹಾಕತ್ತದ ಬಟ್ಟೆದು ಸೆನ್ಸ್ ಕೂಡ ಚೆನ್ನಾಗಿರ್ಲಿಲ್ಲ. ಬಟ್ ಅದು ಅವಳ ಪರ್ಸನಲ್ ಅಂತಾನೆ ನಾನು ಹೇಳ್ಬಿಟ್ಟಿದ್ದೀನಿ. ಬಟ್ ಆದ್ರೆ ಈ ಹುಡುಗಿ ಕಾಣ್ತಾ ಇಲ್ಲ, ನಿಜವಾಗ್ಲೂ ಬೇಜಾರಾಗ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಅರಳು ಉರ್ದಂಗೆ ಮಾತಾಡ್ತಿದ್ಲು, ಯಾರು ನನ್ಗೆ ಯಾರು ಬೇಕಾಗಿಲ್ಲ, I don't care ಅಂತ ಹೇಳ್ತಿದ್ದಂತ ವ್ಯಕ್ತಿ ಇವತ್ತೊಂದ್ ದಿವಸದಲ್ಲಿ ನಾಪತ್ತೆ ಆಗಿದ್ದಾಳೆ. ನಿಜವಾಗ್ಲೂ ಈ ಹುಡುಗಿನ ಯಾರಾದ್ರೂ ಎಲ್ಲಾದ್ರೂ ನೋಡಿದ್ರೆ ದಯವಿಟ್ಟು ತಿಳಿಸಿ. ಯಾಕಪ್ಪ ಅಂತ ಹೇಳಿದ್ರೆ ಒಂದ್ ಹೆಣ್ಮಗ್ಳಲ್ವಾ ಅವಳು, ಅವಳು ಏನೇ ಆಗಿರ್ಬೋದು, ಒಂದ್ ಹೆಣ್ಮಗ್ಳು ಅನ್ನೋದು ಸ್ವಲ್ಪ ಪರಿಜ್ಞಾನ ಇರ್ಲಿ ಎಲ್ಲಾರ್ಗು ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಆದಷ್ಟು ಬೇಗ ಆ ಹುಡುಗಿ ಎಲ್ಲೇ ಇದ್ರು ಕೂಡ, ಏ Sonu shetty ಅವ್ವ ತಾಯಿ ಒಂದ್ ವಿಡಿಯೋ ಮಾಡಿ ಹಾಕು, ನನ್ಗೇನು ಇಲ್ಲ ಚೆನ್ನಾಗಿದ್ದೀನಿ ಅಂತ. ಹುಡುಗಿಗೆ ಏನಾದ್ರು ತೊಂದರೆ ಆಗಿದ್ರೆ ಯಾರು ತೊಂದರೆ ಕೊಟ್ಟಿದಾರೋ ಅವಳು ಬರ್ದಿಡ್ತೀನಿ ಲೆಟರ್ ಅಂತೆಲ್ಲ ಕೂಡ ಹೇಳ್ತಾ ಇದ್ಲು. ದಯವಿಟ್ಟು ನೀವು ಯಾರಾದ್ರೂ ಪೇರೆಂಟ್ಸ್ ಯಾರಾದ್ರೂ ಇದ್ರೆ ನಿಜವಾಗ್ಲೂ ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ, ಏನು ಎತ್ತ ಅಂತ ಸಾಮಾಜಿಕ ಜಾಲತಾಣದಲ್ಲಿ ತಿಳಿಸಿ. ಧನ್ಯವಾದ.